ಸಿಎಎ ಕಾಯ್ದೆ ಈಗ ಅಸ್ಸಾಂನಲ್ಲಿ ಅಲ್ಲಿನ ಸರ್ಕಾರ ಹಾಗೂ ವಿದ್ಯಾರ್ಥಿ ಸಂಘಟನೆಗಳ ನಡುವೆ ತೀವ್ರ ಜಟಾಪಟಿಗೆ ಕಾರಣ ಆಗಿದೆ. ಬಿಜೆಪಿ ಸರ್ಕಾರದ ನೀತಿಯ ವಿರುದ್ಧ ಈಗಲ್ಲಿ ವಿದ್ಯಾರ್ಥಿಗಳು, ಸಾಮಾಜಿಕ ಕಾರ್ಯಕರ್ತರು ಮತ್ತು ವಿಪಕ್ಷಗಳು ಒಟ್ಟಾಗಿ ಬೀದಿಗಿಳಿದಿವೆ. ಅಸ್ಸಾಂನಲ್ಲಿ ಈಗ ಶರ್ಮಾ ವರ್ಸಸ್ ಶರ್ಮಾ ಗಲಾಟೆ ಜೋರಾಗಿದ್ದು ಹೇಗೆ? ಯಾಕೆ ಬಾಂಗ್ಲಾ ನಿವಾಸಿಗೆ ಪೌರತ್ವ ನೀಡಲಾಗಿರೋ ಬಗ್ಗೆ ವಿದ್ಯಾರ್ಥಿ ಸಂಘಟನೆಗಳು, ವಿಪಕ್ಷಗಳು ತಕರಾರನ್ನು ತೆಗೆದಿವೆ? ಸಾವಿರದ ಒಂಬೈನೂರ ಎಂಬತ್ತೈದರ ಅಸ್ಸಾಂ ಒಪ್ಪಂದದಲ್ಲಿ ಏನಿತ್ತು ಮತ್ತು ಈಗ ಸರ್ಕಾರ ಮಾಡಿರೋದೇನು? ಅಸ್ಸಾಂ ಮುಖ್ಯಮಂತ್ರಿ ಹಿಮಂತ ಬಿಸ್ವ ಶರ್ಮಾ ಅವರನ್ನ ದ್ರೋಹಗಳ ರಾಯಭಾರಿ ಅಂತ ಪ್ರಭಾವಿ ವಿದ್ಯಾರ್ಥಿ ಸಂಘಟನೆಯ ನಾಯಕ ಟೀಕೆ ಮಾಡಿರೋದು ಯಾಕೆ? ಸಿಎಎ ಮೂಲಕ ಯಾವುದೋ ರಾಜಕೀಯ ಅಜೆಂಡವನ್ನ ಇಟ್ಕೊಂಡು ಹೊರಟಿದ್ದ ಬಿಜೆಪಿಗೆ ಈಗ ಅಸ್ಸಾಂನಲ್ಲಿ ಅದು ಹೇಗೆ ತಿರುಗುಬಾಣವಾಗಿದೆ ಅನ್ನೋದನ್ನ ವಿವರವಾಗಿ ಹೇಳ್ತೀವಿ. ನೀವಿನ್ನೂ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಆದ್ರೆ ಈಗಲೇ ಈ ವಿಡಿಯೋದ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಬಟನ್ ಹಾಗೂ ಬೆಲ್ ಐಕನ್ ಅನ್ನ ಒತ್ತಿಬಿಡಿ. ಮಹತ್ವದ ವಿದ್ಯಮಾನಗಳ ಬಗ್ಗೆ ನೇರ, ನಿಖರ, ನಿಷ್ಠುರ ವಿಶ್ಲೇಷಣೆಯನ್ನ ತರುವ Vartha Bharati ವಿಡಿಯೋಗಳನ್ನ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡಿ, ಹಾಗೆಯೇ ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಿಡಿಯೋದ ಲಿಂಕ್ ಅನ್ನ ವಾಟ್ಸ್ಆಪ್ ಮಾಡಿ. ಹುಟ್ಟಿನಿಂದ ಬಾಂಗ್ಲಾದವರಾದ ವ್ಯಕ್ತಿಗೆ ಮೊನ್ನೆ ಮಂಗಳವಾರ ಸಿಎಎ ಅಡಿಯಲ್ಲಿ ಭಾರತೀಯ ಪೌರತ್ವವನ್ನ ಕೇಂದ್ರ ಗೃಹ ಸಚಿವಾಲಯ ನೀಡಿದ ಬಳಿಕ ಅಸ್ಸಾಂ ಕುದಿಯತೊಡಗಿದೆ. ಅಸ್ಸಾಂನ ಪ್ರಮುಖ ವಿಪಕ್ಷ ಕಾಂಗ್ರೆಸ್ ಮಾತ್ರವಲ್ಲದೆ ಅಲ್ಲಿನ ಎಲ್ಲ ವಿಪಕ್ಷಗಳು, ವಿದ್ಯಾರ್ಥಿ ಸಂಘಟನೆಗಳು, ಸಾಮಾಜಿಕ ಸಂಘಟನೆಗಳು ಬಿಜೆಪಿ ಸರ್ಕಾರದ ವಿರುದ್ಧ ತಿರುಗಿಬಿದ್ದಿವೆ. ಈ ಬೆಳವಣಿಗೆ ಅಂತಿಮವಾಗಿ ಅಸ್ಸಾಂ ಮುಖ್ಯಮಂತ್ರಿ ಹಿಮಂತ ಬಿಸ್ವ ಶರ್ಮಾ ಹಾಗೂ ಅಖಿಲ ಅಸ್ಸಾಂ ವಿದ್ಯಾರ್ಥಿಗಳ ಒಕ್ಕೂಟ ಅಂದ್ರೆ ಎಎಸ್ಯು ಅಧ್ಯಕ್ಷ ಉತ್ಪಲ್ ಶರ್ಮಾ ಮಧ್ಯೆ ಸಂಘರ್ಷಕ್ಕೆ ಎಡೆ ಮಾಡಿಕೊಟ್ಟಿದೆ. ಅಸ್ಸಾಂ ಸಿಎಂ ಅನ್ನ ದ್ರೋಹಗಳ ರಾಯಭಾರಿ ಅಂತ ಎಎಸ್ಯು ಟೀಕೆ ಮಾಡಿದೆ. ಬಾಂಗ್ಲಾದೇಶದ ಸಿಲೇಟ್ ನಗರದಲ್ಲಿ ಜನಿಸಿದ್ದ, ಈಗ ಅಸ್ಸಾಂನ ಕ್ಯಾಚರ್ ಜಿಲ್ಲೆಯ ಸಿಲ್ಚಾರ್ನ ನಿವಾಸಿಯಾಗಿರುವ ಐವತ್ತು ವರ್ಷದ ದುಲೋನ್ ದಾಸ್ಗೆ ಭಾರತೀಯ ಪೌರತ್ವವನ್ನು ನೀಡಲಾಗಿದೆ. ಅಸ್ಸಾಂನ ಜನಗಣತಿ ಕಾರ್ಯಾಚರಣೆಗಳ ನಿರ್ದೇಶನಾಲಯದಿಂದ ಪೌರತ್ವ ಪ್ರಮಾಣ ಪತ್ರ ಸಂಗ್ರಹಿಸೋಕೆ ಅವರಿಗೆ ಸೂಚನೆ ನೀಡಲಾಗಿದೆ. ದಾಸ್ ಅವರ ವಕೀಲರ ಪ್ರಕಾರ ಈ ವರ್ಷ ಏಪ್ರಿಲ್ ಒಂದನೇ ತಾರೀಕು ಸಿಎಎ ಆನ್ಲೈನ್ ಪೋರ್ಟಲ್ ಮೂಲಕ ಅವರು ಭಾರತೀಯ ಪೌರತ್ವಕ್ಕಾಗಿ ಅರ್ಜಿಯನ್ನ ಸಲ್ಲಿಕೆ ಮಾಡಿದ್ರು. ದಾಸ್ ತನ್ನ ಪತ್ನಿ, ಇಬ್ಬರು ಪುತ್ರರು ಮತ್ತು ಒಡ ಹುಟ್ಟಿದವರ ಜೊತೆಗೆ ಸಿಲ್ಚಾರ್ನಲ್ಲಿ ನೆಲೆಸಿದ್ದಾರೆ. ಅವರಿಗೀಗ ಭಾರತೀಯ ಪೌರತ್ವ ಸಿಕ್ಕಿದೆ. ಸಿಎಎ ಅಡಿಯಲ್ಲಿ ಸಿಲ್ಚಾರ್ ನಿವಾಸಿಗೆ ಪೌರತ್ವ ನೀಡುವುದು ಸಾವಿರದ ಒಂಬೈನೂರ ಎಂಬತ್ತೈದರ ಅಸ್ಸಾಂ ಒಪ್ಪಂದದ ಘೋರ ಉಲ್ಲಂಘನೆ ಆಗಿದೆ ಅನ್ನೋದು ಎಎಎಸ್ಯುನ ಆಕ್ಷೇಪ. ಆದರೆ ಎಎಸ್ಯು ಅಧ್ಯಕ್ಷರಿಗೆ ವೈಜ್ಞಾನಿಕ ದೃಷ್ಟಿಕೋನ ಇಲ್ಲ ಅನ್ನೋದು ಸಿಎಂ ಹಿಮಂತ ಬಿಸ್ವ ಶರ್ಮಾ ಲೇವಡಿ. ಹೀಗೆ ಸಿಎಂ ಹಿಮಂತ ಬಿಸ್ವ ಶರ್ಮಾ ಮತ್ತು ಎಎಎಸ್ಯು ಅಧ್ಯಕ್ಷರ ನಡುವೆ ವಾಕ್ಯುದ್ಧ ಜೋರಾಗಿದೆ. ಸಿಲ್ಚಾರ್ ನಿವಾಸಿಗೆ ಭಾರತೀಯ ಪೌರತ್ವ ನೀಡಿದ ವಿಚಾರ ಬಹಿರಂಗ ಆಗ್ತಾ ಇದ್ದಂತೆ ಸಿಎಎನ್ನ ಒಪ್ಪೋದಿಲ್ಲ ಅನ್ನೋ ತನ್ನ ಘೋಷಣೆಯನ್ನ ಎಎಎಸ್ಯು ಪುನರುಚ್ಚರಿಸಿದೆ. ಸಿಲ್ಚಾರ್ ನಿವಾಸಿಗೆ ಭಾರತೀಯ ಪೌರತ್ವ ನೀಡಿರುವುದು ದುರದೃಷ್ಟಕರ ಮತ್ತು ವಿಶ್ವಾಸಘಾತಕತನ ಅಂತ ಎಎಎಸ್ಯು ಅಧ್ಯಕ್ಷ ಉತ್ಪಲ್ ಶರ್ಮಾ ಟೀಕೆ ಮಾಡಿದ್ದಾರೆ.
ಪೌರತ್ವ ನೀಡೋ ಮೂಲಕ ಮೂವತ್ತೊಂಬತ್ತು ವರ್ಷಗಳ ಹಿಂದೆ ಆಗಸ್ಟ್ ಹದಿನೈದರಂದು ಸಹಿ ಮಾಡಿದ ಅಸ್ಸಾಂ ಒಪ್ಪಂದದ ನಿಬಂಧನೆಯನ್ನ ಉಲ್ಲಂಘನೆ ಮಾಡಲಾಗಿದೆ ಅಂತ ಉತ್ಪಲ್ ಶರ್ಮಾ ಹೇಳ್ತಾರೆ. ಸಿಎಎ ಅಡಿಯಲ್ಲಿ ಇಪ್ಪತ್ತು ಲಕ್ಷ ಬಾಂಗ್ಲಾದೇಶಿಗಳು ಭಾರತೀಯ ಪ್ರಜೆಗಳಾಗ್ತಾರೆ ಅನ್ನೋದು ಎಎಸ್ಯುನ ತಕರಾರು. ಆದ್ರೆ ಒಬ್ಬರಿಗೆ ಮಾತ್ರ ಪೌರತ್ವ ಸಿಕ್ಕಿದೆ ಅಂತ ಮುಖ್ಯಮಂತ್ರಿ ಹಿಮಂತ ಬಿಸ್ವ ಶರ್ಮಾ ಹೇಳ್ತಾರೆ. ಪೌರತ್ವ ಪಡೆಯೋಕೆ ಗಡಿಯಲ್ಲಿ ಲಕ್ಷಗಟ್ಟಲೆ ಜನ ಟ್ರಕ್ಗಳಲ್ಲಿ ಕಾಯ್ತಿದ್ದಾರೆ ಅಂತ ಎಎಎಸ್ಯು ನಾಯಕರು ಹೇಳ್ತಾರೆ. ಅವರಿಗೆ ನಾಚಿಕೆ ಆಗೋದಿಲ್ವಾ? ಸಿಎಎ ವಿರೋಧಿ ಆಂದೋಲನಕ್ಕೆ ಐವರು ಬಲಿಯಾಗಿದ್ರೂ ಅವರಿಗೆ ಸಮಾಧಾನವಾಗಿಲ್ವಾ ಅಂತ ಸಿಎಂ ಹರಿಹಾಯ್ದಿದ್ದಾರೆ. ಸಿಎಎ ವಿರೋಧಿ ಹುತಾತ್ಮರ ಸ್ಮರಣಾರ್ಥ ಸಮಾರಂಭವನ್ನ ಎಎಎಸ್ಯು ಆಚರಿಸಿದ ದಿನವನ್ನ ದ್ರೋಹ ದಿವಸ ಅಂತ ಅಸ್ಸಾಂ ಮುಖ್ಯಮಂತ್ರಿ ಘೋಷಣೆ ಮಾಡಿದ್ದಾರೆ. ಯುವ ಜನರನ್ನ ದಂಗೆಗೆ ಪ್ರಚೋದನೆ ಮಾಡಲಾಯಿತು ಮತ್ತು ಸರ್ಕಾರದ ಎದುರು ಪ್ರಕ್ಷುಬ್ಧ ಸ್ಥಿತಿಯನ್ನು ಸೃಷ್ಟಿ ಮಾಡಲಾಯಿತು ಅನ್ನೋದು ಸಿಎಂ ಆರೋಪ. ಎಎಎಸ್ಯು ನಾಯಕರು ಕ್ಷಮೆ ಕೇಳಬೇಕು ಅಂತಾನೂ ಸಿಎಂ ಒತ್ತಾಯ ಮಾಡಿದ್ದಾರೆ. ಈ ನಡುವೆ ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಿಂದ ಸಾವಿರದ ಒಂಬೈನೂರ ಎಂಬತ್ತೈದರವರೆಗಿನ ಅಸ್ಸಾಂ ಚಳುವಳಿಯ ಎಂಟುನೂರ ಅರವತ್ತು ಹುತಾತ್ಮರ ತ್ಯಾಗವನ್ನ ಸರ್ಕಾರ ತುಚ್ಛೀಕರಿಸಿದೆ ಅನ್ನೋದು ಎಎಎಸ್ಯು ನಾಯಕ ಉತ್ಪಲ್ ಶರ್ಮಾ ಅವರ ಆರೋಪ. ಅಸ್ಸಾಂ ಒಪ್ಪಂದಕ್ಕೆ ನಲವತ್ತು ವರ್ಷಗಳು ತುಂಬುತ್ತಿರೋ ಈ ಹೊತ್ತಿನಲ್ಲಿ ಔಪಚಾರಿಕ ಸಮಾರಂಭದ ನಂತರ ಅವರೊಂದು ಹೇಳಿಕೆಯನ್ನ ಬಿಡುಗಡೆ ಮಾಡಿದ್ದಾರೆ. ಅಸ್ಸಾಂ ಮುಖ್ಯಮಂತ್ರಿ ಮತ್ತು ಅವರಿಗಿಂತ ಮೊದಲು ಹುದ್ದೆಯಲ್ಲಿದ್ದ ಸರ್ಬಾನಂದ್ ಸೋನೋವಾಲ್, ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಮತ್ತು ಪ್ರಧಾನಿ ನರೇಂದ್ರ ಮೋದಿ ಅವರು ಅಸ್ಸಾಂ ಚಳುವಳಿಯ ಎಂಟುನೂರ ಅರವತ್ತು ಹುತಾತ್ಮರ ತ್ಯಾಗದ ಬಗ್ಗೆ ತೀವ್ರ ಅಗೌರವ ತೋರಿಸಿದ್ದಾರೆ ಅಂತ ಹೇಳಿಕೆಯಲ್ಲಿ ಉತ್ಪಲ್ ಶರ್ಮಾ ಉಲ್ಲೇಖ ಮಾಡಿದ್ದಾರೆ. ಬಾಂಗ್ಲಾದ ಒಬ್ಬ ವ್ಯಕ್ತಿಗೆ ಮಾತ್ರವೇ ಪೌರತ್ವ ಸಿಕ್ಕಿದೆ ಅಂತ ಸಿಎಂ ಅವರು ಹೇಳ್ತಾರೆ. ಹಾಗಾದ್ರೆ ಒಬ್ಬ ವ್ಯಕ್ತಿಗಾಗಿ ನೀವು ಐವರನ್ನ ಕೊಂದ್ರ ಅಂತ ಉತ್ಪಲ್ ಪ್ರಶ್ನೆ ಮಾಡ್ತಾರೆ. ಅವರನ್ನ ಕೊಂದವರು ಯಾರು ಅನ್ನೋ ಬಗ್ಗೆ ತನಿಖೆ ಯಾಕೆ ನಡೆದಿಲ್ಲ? ಪದೇ ಪದೇ ಹುತಾತ್ಮರನ್ನ ಯಾಕೆ ಅವಮಾನ ಮಾಡ್ಲಾಗತ್ತೆ ಅಂತಾನು ಉತ್ಪಲ್ ಕೇಳಿದ್ದಾರೆ. ಇದು ಸಣ್ಣ ಸಂಖ್ಯೆ ಆಗಿದ್ರೆ ಈ ಜನರನ್ನ ಗುಜರಾತ್ಗೆ ಯಾಕೆ ಕರೆದೊಯ್ಬಾರ್ದು, ಅಸ್ಸಾಂಗೆ ಯಾಕೆ ಬರ್ಬೇಕವರು ಹೀಗಂತ ಉತ್ಪಲ್ ಪ್ರಶ್ನೆ ಮಾಡ್ತಿದ್ದಾರೆ. ಐವತ್ಮೂರು ವರ್ಷಗಳ ಹಿಂದೆ ಇಲ್ಲಿಗೆ ಬಂದವರ ಹೊರೆಯನ್ನ ನಾವೀಗಾಗಲೇ ಹೊತ್ತಿದ್ದೇವೆ ಅಂತಾರೆ ಉತ್ಪಲ್ ಶರ್ಮಾ. ಸಿಲ್ಚಾರ್ ನಿವಾಸಿಗೆ ಪೌರತ್ವ ನೀಡಿರೋದಕ್ಕೆ ತಕರಾರು ಯಾಕೆ ಮತ್ತದು ಹೇಗೆ ಅಸ್ಸಾಂ ಒಪ್ಪಂದದ ಉಲ್ಲಂಘನೆ ಆಗತ್ತೆ ಅನ್ನೋದನ್ನ ನೋಡೋದಾದ್ರೆ, ಅಸ್ಸಾಂ ಒಪ್ಪಂದಕ್ಕೆ ಕೇಂದ್ರ ಸರ್ಕಾರ, ಎಎಎಸ್ಯು ಮತ್ತು ಪ್ರಾದೇಶಿಕ ರಾಜಕೀಯ ಪಕ್ಷವಾದ ಆಲ್ ಅಸ್ಸಾಂ ಗಣ ಸಂಗ್ರಾಮ್ ಪರಿಷತ್ ಸಹಿ ಹಾಕಿದ್ವು. ಅಸ್ಸಾಂ ಒಪ್ಪಂದದಲ್ಲಿ ಸಾವಿರದ ಒಂಬೈನೂರ ಅರವತ್ತೈದರ ನಂತರ ರಾಜ್ಯಕ್ಕೆ ಬಂದಿರುವ ಎಲ್ಲ ವಲಸಿಗರಿಗೆ ಯಾವುದೇ ಹಕ್ಕನ್ನ ನೀಡಲಾಗುವುದಿಲ್ಲ ಮತ್ತು ಸಾವಿರದ ಒಂಬೈನೂರ ಎಪ್ಪತ್ತೊಂದರ ನಂತರದಿಂದ ಅಸ್ಸಾಂನಲ್ಲಿ ನೆಲೆಸಿರುವ ಎಲ್ಲರನ್ನೂ ಗಡಿಪಾರು ಮಾಡಲಾಗತ್ತೆ ಅನ್ನೋ ಭರವಸೆಯನ್ನ ಈ ಒಪ್ಪಂದದಲ್ಲಿ ನೀಡಲಾಗಿತ್ತು. ಅದರಂತೆ ಸಾವಿರದ ಒಂಬೈನೂರ ಎಪ್ಪತ್ತೊಂದರ ಮಾರ್ಚ್ ಇಪ್ಪತ್ತೈದರ ನಂತರ ಬಂದವರೆಲ್ಲ ವಿದೇಶಿಗರು ಅಂತ ಗುರುತಿಸಬೇಕು. ಈ ಒಪ್ಪಂದದೊಂದಿಗೆ ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಲ್ಲಿ ಪ್ರಾರಂಭವಾಗಿದ್ದ ಆರು ವರ್ಷಗಳ ಅಸ್ಸಾಂ ಚಳುವಳಿ ಕೊನೆಯಾಗಿತ್ತು. ಈ ಅಸ್ಸಾಂ ಒಪ್ಪಂದ ಇಡೀ ಅಸ್ಸಾಂ ಪಾಲಿಗೆ ಅತ್ಯಂತ ಭಾವನಾತ್ಮಕವಾಗಿ ನಂಟಿರೋದು. ಯಾಕಂದ್ರೆ ಈ ಅಸ್ಸಾಂ ಒಪ್ಪಂದ ಆಗೋ ಮೊದಲು ನಡೆದ ಆರು ವರ್ಷಗಳ ಹೋರಾಟದಲ್ಲಿ ಎಂಟುನೂರ ಐವತ್ತೈದು ಜನ ಅಸ್ಸಾಮಿಗಳು ಬಲಿಯಾಗಿದ್ದಾರೆ.
ಅವರ ಬಲಿದಾನದ ಫಲ ಅಸ್ಸಾಂ ಒಪ್ಪಂದ ಅನ್ನೋದು ಅಲ್ಲಿನ ಜನರ ಭಾವನೆ. ಆದರೆ ಬಿಜೆಪಿ ತಂದಿರುವ ಸಿಎಎ ಕಾನೂನು ಅಸ್ಸಾಂ ಒಪ್ಪಂದಕ್ಕೆ ವಿರುದ್ಧವಾಗಿದೆ. ಸಿಎಎ ಪ್ರಕಾರ ಡಿಸೆಂಬರ್ ಮೂವತ್ತೊಂದು ಎರಡ್ ಸಾವಿರದ ಹದಿನಾಲ್ಕರ ಒಳಗೆ ಭಾರತ ಪ್ರವೇಶ ಮಾಡಿರುವ ಅಫ್ಘಾನಿಸ್ತಾನ, ಬಾಂಗ್ಲಾದೇಶ ಹಾಗೂ ಪಾಕಿಸ್ತಾನದ ಮುಸ್ಲಿಮೇತರರಿಗೆ ಇಲ್ಲಿನ ನಾಗರಿಕತ್ವವನ್ನು ನೀಡಬಹುದು. ಈಗ ಪೌರತ್ವ ಪಡೆದಿರುವ ಸಿಲ್ಚಾರ್ ನಿವಾಸಿ ದುಲೋನ್ ದಾಸ್ ಭಾರತಕ್ಕೆ ಬಂದಿರೋದು ಸಾವಿರದ ಒಂಬೈನೂರ ಎಂಬತ್ತೆಂಟರ ಜೂನ್ ಐದರಂದು ಅಂತ ಹೇಳಲಾಗಿದೆ. ಅವರಿಗೆ ಪೌರತ್ವ ನೀಡಿರೋದು ಅಸ್ಸಾಂ ಒಪ್ಪಂದದಲ್ಲಿ ನೀಡಲಾಗಿದ್ದ ಭರವಸೆಯ ಉಲ್ಲಂಘನೆ ಅನ್ನೋದು ಎಎಎಸ್ಯು ತಕರಾರು. ತಮ್ಮ ಆಕ್ಷೇಪ ಇರೋದು ಎಷ್ಟು ಮಂದಿಗೆ ಪೌರತ್ವ ಸಿಕ್ತು ಅನ್ನೋದಕ್ಕಲ್ಲ, ಬದಲಾಗಿ ತಾತ್ವಿಕತೆ ಮತ್ತು ತೀರ್ಮಾನಗಳ ಬಗ್ಗೆ ಅಂತ ಉತ್ಪಲ್ ಶರ್ಮಾ ಹೇಳಿದ್ದಾರೆ. ಅಸ್ಸಾಂ ಸಿಎಂ ಹಿಮಂತ ಬಿಸ್ವ ಶರ್ಮಾ ಅವರನ್ನ ದ್ರೋಹಗಳ ರಾಯಭಾರಿ ಅಂತ ಉತ್ಪಲ್ ಶರ್ಮಾ ಕರೆದಿದ್ದಾರೆ. ಸಾವಿರದ ಒಂಬೈನೂರ ಎಪ್ಪತ್ತೊಂದರ ನಂತರ ರಾಜ್ಯಕ್ಕೆ ಪ್ರವೇಶಿಸಿದ ಇನ್ನೂ ಒಬ್ಬ ಅಕ್ರಮ ವಲಸಿಗನನ್ನ ನಾವ್ಯಾಕೆ ಒಪ್ಕೊಳ್ತಿದ್ದೇವೆ ಅನ್ನೋದು ಉತ್ಪಲ್ ಅವರ ಪ್ರಶ್ನೆ. ಸಾವಿರದ ಒಂಬೈನೂರ ಎಪ್ಪತ್ತೊಂದರಿಂದ ಎರಡ್ ಸಾವಿರದ ಹದಿನಾಲ್ಕರ ಅವಧಿಯಲ್ಲಿ ಬಾಂಗ್ಲಾದೇಶದಿಂದ ಅಸ್ಸಾಂಗೆ ಪ್ರವೇಶ ಮಾಡೋರಿಗೆ ಪೌರತ್ವ ನೀಡೋಕೆ ಸರ್ಕಾರ ನಿರ್ಧರಿಸಿದ ದಿನ ನಿಜವಾಗಿಯೂ ದ್ರೋಹದ ದಿನವಾಗಿದೆ ಅಂತ ಅವರು ಹೇಳಿದ್ದಾರೆ. ಹಿಮಂತ ಬಿಸ್ವಾ ಪದೇ ಪದೇ ಅಸ್ಸಾಂಗೆ ದ್ರೋಹ ಮಾಡಿದ್ದಾರೆ. ಆದರೆ ಸಿಎಎ ವಿರೋಧಿ ಆಂದೋಲನದ ಸಮಯದಲ್ಲಿ ಮಾಡಿದ ಐವರ ತ್ಯಾಗವನ್ನ ಸ್ಮರಿಸೋಕೆ ಎಎಎಸ್ಯು ಜೊತೆಗೆ ರಾಜ್ಯದ ಸ್ಥಳೀಯ ಜನರು ಮತ್ತು ಈಶಾನ್ಯದ ಉಳಿದ ಜನರು ಹುತಾತ್ಮರ ದಿನವನ್ನ ಆಚರಿಸುತ್ತಿದ್ದಾರೆ ಅಂತ ಉತ್ಪಲ್ ದಿ ಪ್ರಿಂಟ್ಗೆ ನೀಡಿರುವ ಹೇಳಿಕೆಯಲ್ಲಿ ತಿಳಿಸಿದ್ದಾರೆ. ಅಸ್ಸಾಮಿ ಸಾಂಸ್ಕೃತಿಕ, ಸಾಮಾಜಿಕ ಮತ್ತು ಭಾಷಿಕ ಗುರುತು ಮತ್ತು ಪರಂಪರೆಯನ್ನ ರಕ್ಷಿಸೋಕೆ ಯಾವ ಒಪ್ಪಂದದಲ್ಲಿ ಕೇಂದ್ರ ಸರ್ಕಾರ ಭರವಸೆಯನ್ನ ನೀಡಿತ್ತೋ ಅದೇ ಅಸ್ಸಾಂ ಒಪ್ಪಂದದ ಆರನೇ ನಿಬಂಧನೆಯನ್ನ ಈಗ ಉಲ್ಲಂಘನೆ ಮಾಡಲಾಗಿದೆ ಅನ್ನೋದು ಉತ್ಪಲ್ ಶರ್ಮಾ ಆಕ್ಷೇಪ. ಹಿಮಂತ ಬಿಸ್ವ ಶರ್ಮಾ ವಿದ್ಯಾರ್ಥಿ ಚಳುವಳಿಯಿಂದ ಕಾಂಗ್ರೆಸ್ ಅನ್ನ ಸೇರಿದವರಾಗಿದ್ದು, ಬಳಿಕ ಬಿಜೆಪಿ ಸೇರ್ಪಡೆವರೆಗೂ ತಮ್ಮ ಸುದೀರ್ಘ ರಾಜಕೀಯದಲ್ಲಿ ಅಸ್ಸಾಂ ಒಪ್ಪಂದದ ಆ ನಿಬಂಧನೆ ಜಾರಿಗೊಳಿಸೋಕೆ ಅವಕಾಶ ಹೊಂದಿದ್ರು ಅನ್ನೋದು ಉತ್ಪಲ್ ಶರ್ಮಾ ಅಭಿಪ್ರಾಯ. ಅಸ್ಸಾಂ ಒಪ್ಪಂದದ ಬಗ್ಗೆ ಏನನ್ನಾದ್ರೂ ಮಾಡೋಕೆ ಯಾರಿಗಾದ್ರೂ ದೀರ್ಘಾವಧಿ ಅವಕಾಶವಿತ್ತು ಅಂತಾದ್ರೆ ಅದು ಹಿಮಂತ್ ಬಿಸ್ವಾ ಅವರಿಗೆ ಮಾತ್ರ ಅಂತಾರೆ ಉತ್ಪಲ್ ಶರ್ಮಾ. ಶಾಲಾ ವಿದ್ಯಾರ್ಥಿಯಾಗಿ ಅಸ್ಸಾಂ ಚಳುವಳಿಯಲ್ಲಿ ಭಾಗವಹಿಸಿದ್ದನ್ನ ಹೆಮ್ಮೆಯಿಂದ ಹೇಳ್ಕೊಳ್ಳುವ ಹಿಮಂತ್ ಬಿಸ್ವ ಶರ್ಮಾ ಕಾಂಗ್ರೆಸ್ ತೊರೆದು ಬಿಜೆಪಿ ಸೇರೋ ಮೂಲಕ ತಮ್ಮ ರಾಜಕೀಯ ಬಣ್ಣ ಬದಲಿಸಿದ ದಿನವನ್ನ ಪ್ರವಂಚನ ಅಂದ್ರೆ ದ್ರೋಹ ದಿವಸ ಅಂತ ಆಚರಿಸಬೇಕಾಗಿದೆ ಅಂತ ಉತ್ಪಲ್ ಶರ್ಮಾ ತಿರುಗೇಟನ್ನು ಕೊಟ್ಟಿದ್ದಾರೆ. ಎಎಎಸ್ಯು ಜೊತೆ ಇತರ ವಿದ್ಯಾರ್ಥಿ ಸಂಘಟನೆಗಳು ಹಾಗೂ ಎಲ್ಲ ವಿಪಕ್ಷಗಳು ಈ ಹೋರಾಟದಲ್ಲಿ ಬಿಜೆಪಿ ಸರ್ಕಾರದ ವಿರುದ್ಧ ಬೀದಿಗಿಳಿದಿವೆ. ಅಸ್ಸಾಂ ರಾಜಕೀಯದಲ್ಲಿ ವಿದ್ಯಾರ್ಥಿ ಸಂಘಟನೆಗಳು ಅತ್ಯಂತ ಪ್ರಭಾವಿಯಾಗಿವೆ. ಅಲ್ಲಿನ ವಿದ್ಯಾರ್ಥಿ ಸಂಘಟನೆಗಳ ನಾಯಕರೇ ಮುಂದೆ ಮುಖ್ಯಮಂತ್ರಿಗಳು ಆಗಿದ್ದಾರೆ. ಹಾಲಿ ಸಿಎಂ ಹಿಮಂತ ಶರ್ಮಾ ಕೂಡ ವಿದ್ಯಾರ್ಥಿ ನಾಯಕನಾಗಿಯೇ ರಾಜಕೀಯಕ್ಕೆ ಬಂದವರು. ಹಾಗಾಗಿ ವಿಪಕ್ಷಗಳು, ವಿದ್ಯಾರ್ಥಿ ಸಂಘಟನೆಗಳು ಒಟ್ಟು ಸೇರ್ಕೊಂಡ್ರೆ ಆ ಶಕ್ತಿಯನ್ನ ಎದುರಿಸೋದು ಮುಖ್ಯಮಂತ್ರಿ ಹಿಮಂತ ಬಿಸ್ವ ಶರ್ಮಾಗೆ ಕಷ್ಟ. ಇದು ಈಗಿನ ವಿಶೇಷ. ಈ ರೀತಿಯ ಬೇರೆ ಬೇರೆ ವಿಶೇಷ ಕಾರ್ಯಕ್ರಮಗಳನ್ನ ತಾವು ನೋಡ್ಬೇಕಾದ್ರೆ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.